ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಹಾಯ್ ಸ್ನೇಹಿತರೆ, welcome to Namma Anveshane ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಶಂಕರ್. ಈಗ ಒಂದು ಆ, ಎಲ್ಲಿದ್ದೀನಪ್ಪ ಅಂದರೆ ಎಸ್ ಪಿ ರೋಡಲ್ಲಿದ್ದೀನಿ. ಸೊ ಎಸ್ ಪಿ ರೋಡಲ್ಲಿ ಈಗ ಬಂದು ಡ್ಯೂಟಿನ ಇಲ್ಲೇ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಎಲ್ಲಿಂದ ಎಲ್ಲಿಗೆಪ್ಪ ಅಂತಂದರೆ ಈಗ ಒಂದು ಆ, ಎರಡು ಆರ್ಡ್ರನ್ನ ಪಿಕಪ್ ಮಾಡ್ತೀನಿ. ಒಂದು ಪೋರ್ಟ್ರಲ್ಲಿ RAPIDO. ಸೊ ಇಲ್ಲೇ ನಿಮಗೆ ಕಾಣಿಸ್ತಿದೆ, ಆ, ಇದು ಬಂದು ಪೋರ್ಟ್ರಲ್ಲಿ, ಆ, ಇದು ಡ್ರಾಪ್ ಬಂದು ಸಹಕಾರ ನಗರ. ಸೊ ಇನ್ನೊಂದು ಆರ್ಡ್ರನ್ನ ಪಿಕಪ್ ಮಾಡ್ಕೊಂಡಿದ್ದೀನಿ. ಆ, ಅದು ಇದು ಬಂದು ಲೈಕ್ ಯಲಹಂಕ ಡ್ರಾಪು, ಒಂದು RAPIDOದಲ್ಲಿ ಒಂದು ಪೋರ್ಟ್ರಲ್ಲಿ. ಸೊ ಈಗ ಡ್ರಾಪ್ ಕಡೆಗೆ ಹೋಗಬೇಕು. ಇನ್ನೊಂದು ಆರ್ಡ್ರ್ ಅದು ಸಿಗುತ್ತಾ ಅಂತ ಕಾಯ್ತಾ ಇದ್ದೀನಿ. ಯಾವುದಾದ್ರೂ ಸಿಕ್ಕಿದ್ರೆ ಎತ್ಕೊಳ್ಳೋದು, ಇಲ್ಲ ಅಂದರೆ ಹೋಗೋದು. ಸೊ ಆ್ಯಕ್ಚುಲಿ ಇವತ್ತು ಲೇಟಾಗಿ ವೀಡಿಯೋ ಶುರು ಮಾಡ್ತಾಯಿದ್ದೀನಿ. Because ಏನಕ್ಕೆ ಒಂಚೂರು ಬಂದಿದ್ದು ಲೇಟ್ ಆಯ್ತು ಇವತ್ತು ನಾನು. ಸೊ ಅದಕ್ಕೋಸ್ಕರ ಎಡಿಟಿಂಗ್ ಎಲ್ಲ ಮಾಡಿ ಮುಗಿಸ್ಕೊಂಡು ಬರೋಷ್ಟಕ್ಕೆ ಇಷ್ಟೊತ್ತಾಗೋಯ್ತು. ಸೊ ಬನ್ನಿ, ಇವತ್ತು ಅರ್ನಿಂಗ್ಸ್ ಯಾವ ರೀತಿ ಇರುತ್ತೆ ಅಂತ ನೋಡೋಣ. ಮತ್ತು ಇನ್ನೂ ನಮ್ಮ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಳ್ಳಿ, ವಿಡಿಯೋನ ಕಂಟಿನ್ಯೂ ಮಾಡಿ. ಗೈಸ್, ನಾನು ಮೊನ್ನೆ ಹಿಂಗೆ ಒಂದು ಯಾವುದೋ ಸೋಷಿಯಲ್ ಮೀಡಿಯಾನ ನೋಡ್ತಿದ್ದಾಗ ಒಂದು ಆರ್ಟಿಕಲ್ನ ನೋಡಿದೆ. ಆರ್ಟಿಕಲಲ್ಲಿ ಏನಪ್ಪ ಅಂತಂದರೆ ಅದು ಬೆಂಗಳೂರಿಗೆ ಸಂಬಂಧಪಟ್ಟಿರುವಂಥ ಆರ್ಟಿಕಲ್, ಬೆಂಗಳೂರು ಮತ್ತು ನಮ್ಮ ಟ್ರಾಫಿಕ್ಗೆ, ಬೆಂಗಳೂರು ಟ್ರಾಫಿಕ್ಗೆ ಸಂಬಂಧಪಟ್ಟಿರೋದು. ಅದು ಏನಪ್ಪ ಅಂತಂದರೆ ಬೆಂಗಳೂರಲ್ಲಿ ಕಾರ್ ಅಂಡು ಟೂ ವೀಲರು ಏನಿದೆ, ಸೊ ಈ ವೈಟ್ ಬೋರ್ಡ್ ಇರ್ತಾವಲ್ಲ ಕಾರ್ ಅಂಡ್ ಟೂ ವೀಲರ್ಸು, ಅದರಲ್ಲಿ ಮಿನಿಮಮ್ ಪ್ಯಾಸೆಂಜರ್ಸ್ ಅಂದರೆ minimum means passenger means minimum persons ಓಡಾಡಲೇಬೇಕು. ಈಗ ಫಾರ್ ಎಕ್ಸಾಂಪಲ್ ಕಾರ್ ಆದರೆ ಮೂರು ಜನ ಓಡಾಡಲೇಬೇಕು, ಬೈಕ್ ಆದರೆ ಇಬ್ಬರು ಇದ್ದರೆ ಮಾತ್ರ ಆಚೆ ಬರಬೇಕು, ಒಬ್ಬೊಬ್ಬರೇ ಸಿಂಗಲ್ ಆಚೆ ಬರೋಂಗಿಲ್ಲ. ಸೊ ಈ ಥರ ಒಂದಷ್ಟು ಕಂಡೀಷನ್ಸ್ನ ತಂದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ನ ಮಾಡಿ ಬೆಂಗಳೂರಲ್ಲಿ ಒಂದು ಪ್ರಯತ್ನ ಪಡಬೇಕು ಅನ್ನುವಂತಹ ಒಂದು ಆಲೋಚನೆ ಮಾಡ್ತಿದ್ದಾರಂತೆ ನಮ್ಮ ಗೌರ್ಮೆಂಟ್ ಅವರು ಅಂತ ಕೇಳ್ಪಟ್ಟೆ. ಇದು ಎಷ್ಟು ಮಾತ್ರ ನಿಜ ಅಥವಾ ಫೇಕ್ ಅಥವಾ ರೂಮರ ಗೊತ್ತಿಲ್ಲ. ಬಟ್ ಈ ಥರ ಮಾಡಿದ್ರೆ ನಿಜ ಹೇಳ್ತಾ ಇದ್ದೀನಿ, ನಮ್ಮ ಬೆಂಗಳೂರಲ್ಲಿ ಸುಮಾರು ಟ್ರಾಫಿಕ್ ಅಂತೂ ಕಮ್ಮಿ ಆಗೋದಂತೂ ಗ್ಯಾರಂಟಿ. ಆದರೆ ಇದನ್ನು ಇಂಪ್ಲಿಮೆಂಟ್ ಮಾಡೋದು ಅಷ್ಟೊಂದು ಈಸಿನಾ ಅಥವಾ ಅಷ್ಟು ಜನ ಇದನ್ನು ಒಪ್ಕೊತಾರ ಅಂತಂದರೆ ನೋಡಬೇಕು. ಬಟ್ ಇದು ಆರ್ಟಿಕಲ್ ನನಗನ್ಸುತ್ತೆ ಜಸ್ಟ್ ಇದು ಫೇಕ್ ಅಥವಾ ರೂಮರ್ ಅಂತ ನನಗನ್ಸುತ್ತೆ. Because ಅಷ್ಟು ಪಾಸಿಬಿಲಿಟಿ ಇಲ್ಲ ಗುರು. ಎಲ್ಲರೂ ಕ ಒಬ್ಬೊಬ್ರು ಮನೆಯಲ್ಲಿ ಒಬ್ಬರಿದ್ರು ಎರಡೆರಡು ಕಾರ್ ಮೂರು ಮೂರು ಕಾರ್ ತಗೊಂಡಿರ್ತಾರೆ ನಮ್ಮ ಜನ. Because of ಅವ್ರ ಹತ್ರ ಇರ್ ದುಡ್ಡಿದೆ, ಸೊ ಅವ್ರು ತಗೊಂಡಿರ್ತಾರೆ. ಸೊ ನಿಮಗೆಲ್ಲ ಗೊತ್ತಿದೆ ಲಕ್ಸುರಿ ಲೈಫ್ನ ಎಂಜಾಯ್ ಮಾಡಬೇಕು ಅನ್ನೋವಂಥ ಜನಗಾಗಲ ಜನ ಈಗಿರುವಂಥ ಜನ. ಸೊ ಅಂಥದ್ರಲ್ಲಿ ನೀವು ಒಂದು ಕಾರಲ್ಲಿ ಮೂರು ಜನ ಓಡಾಡಬೇಕು, ಇಬ್ಬರು ಜನ ಮಿನಿಮಮ್ ಓಡಾಡಬೇಕು, ಗಾಡಿಯಲ್ಲಿ ಇಷ್ಟು ಥರ ಮಿನಿಮಮ್ ಓಡಾಡಬೇಕು ಅಂತಂದರೆ may be it's not possible ಅಂತ ನನ್ನ ಪ್ರಕಾರ ನಾನು ಅನ್ಕೊಂತೀನಿ. ಬಟ್ ಆದರೆ ಇದಕ್ಕೆ ಇದು ನಾನು ಒಂದ್ಸರಿ ಯಾವತ್ತೋ ಒಂದು ವಿಡಿಯೋದಲ್ಲಿ ಹೇಳಿದ್ದೆ ಈ ಥರ ಮಾಡಬೇಕು ಅಂತ. ಬಟ್ ಆದರೆ ಕಾರ್ ಅವ್ರದ್ದು ಈಗೇನು ಕ್ಯಾ ಕಾರ್ ಇರ್ತದಲ್ಲ ವೈಟ್ ಬೋರ್ಡ್ ಕಾರ್ಸು, ಇವ್ರದ್ದು ಮಾಡಿದ್ರೆ ಚೆನ್ನಾಗಿರ್ತದೆ. I think two ವೀಲರ್ದೆಲ್ಲ it's not possible. ಯಾಕಂದರೆ ಈಗ ಹೆಂಗೆ ಗುರು, ಅದು ಹೆಂಗೆ ಇಬ್ಬಿಬ್ರು ಓಡಾಡೋಕ್ಕಾಗುತ್ತೆ ಕಂಪಲ್ಸರಿ ಒಬ್ರನ್ನ ಇದು ಮಾಡ್ಕೊಂಡು ಅದೆಲ್ಲ ಆಗಲ್ಲ. ಮೇ ಬಿ ಮೇ ಬಿ ಕಾರ್ದು ಮಾಡಿದ್ರೆ ಚೆನ್ನಾಗಿ ವರ್ಕೌಟ್ ಆಗ್ಬೋದು. ಕಾರಲ್ಲಿ ಮಿನಿಮಮ್ ಟೂ ಮೆಂಬರ್ಸ್ ಓಡಾಡಲಿ, ತ್ರೀ ಎಲ್ಲ ಆಗಲ್ಲ, ಬಟ್ ತ್ರೀ ಆಗಲ್ಲ, ಕಂಪಲ್ ಟೂ ಕಂಪಲ್ಸರಿ ಓಡಾಡಬೇಕು ಅನ್ನೋದನ್ನು ಒಂದು ಮಾಡಿದ್ರೆ ಚೆನ್ನಾಗಿರ್ತದಂತ. ನೋಡಿ, ಈ ಥರ ಎಲ್ಲ ಟ್ರಾಫಿಕ್ ಕಮ್ಮಿ ಆಗಬಹುದು. ಬಟ್ ಇಂಪ್ಲಿಮೆಂಟ್ ಆಗುತ್ತಾ ಅಥವಾ ಇದು ಫೇಕಾ, ಇದು ಅಲ್ಲೇ ನಿಂತ್ಕೊಳ್ಳುತ್ತಾ ನೋಡಬೇಕು ಮುಂದಿನ ದಿನಗಳಲ್ಲಿ. ನೋಡಿ, ಇಲ್ಲೊಂದು ಗಾಡಿ ಹೋಗ್ತಿದೆ. ಸೊ ಅವರು ಪೊಲೀಸ್ ಅಂತ ಇದೆ. ಸೊ ಅವ್ರನ್ನ ಬಿಟ್ಬಿಟ್ರು, ಅವ್ರನ್ನ ಹಿಡ್ದೇ ಇಲ್ಲ. ಇದೆಂತ ನ್ಯಾಯ ಗುರು? ಸೊ ನೀವು ಅಬ್ಸರ್ವ್ ಮಾಡಿದ್ರೆ ಒಂದು ಗಾಡಿ ಮೂವ್ ಆಯಿತು, ಅವರು ಹಿಂದೆ ಪೊಲೀಸ್ ಅಂತ ಹಾಕೊಂಡಿದ್ದಾರೆ, ಮುಂದೆ ಒಬ್ಬರು ಪೊಲೀಸ್ ಅಂತ ಕೂತಿದ್ದಾರೆ, ಹಿಂದೆ ಒಬ್ಬರು ಪರ್ಸನ್ ಕೂತವ್ರೆ. What ever ಅವರು ಯಾರೋ ಗೊತ್ತಿಲ್ಲ, ಪೊಲೀಸ್ ಆಗಿರ್ಬೋದು. ಬಟ್ ಆದರೆ ಯಾಕೆ ಅವ್ರಿಗೆ ಹೆಲ್ಮೆಟ್ ಹಾಕಿಲ್ಲ, ಅವ್ರನ್ನ ಯಾಕೆ ಬಿಟ್ಟರು? ಇದೆಂತ ನ್ಯಾಯ ಗುರು? ಇದು ನನಗೆ ಅರ್ಥನೇ ಆಗಲ್ಲ ಗುರು. ಈ ಪೊಲೀಸ್ ಡಿಪಾರ್ಟ್ಮೆಂಟ್ದು ಅವ್ರನ್ನ ನೋಡಿ ನಮ್ಮ ಜನ ಎದುರ್ಕೊಂತಾರೆ. Because ಏನಕ್ಕೆ ಅಂತಂದರೆ ಅವ್ರು ಆ ಒಂದು ಇದನ್ನು ಮಾಡಿದ್ದಾರೆ, ಸೃಷ್ಟಿ ಮಾಡಿದ್ದಾರೆ. ನಂದೊಂದಷ್ಟು ಪ್ರಶ್ನೆ, ಈಗ ನನ್ನ ಕಣ್ಣು ಮುಂದೆನೇ ಒಬ್ಬರು ಪೊಲೀಸು ಗಾಡಿ, ಅವರು ಹೆಲ್ಮೆಟ್ ಹಾಕೊಂಡಿಲ್ಲ, ಹಿಂದೆ ಇರೋರು ಮೂವ್ ಆದರು, ಅವ್ರನ್ನ ಬಿಟ್ಟರು. ಅದ್ರ ಹಿಂದೆ ಬಂದಂಥ ಒಬ್ಬ ಡೆಲಿವರಿ ಬಾಯ್ನೇನೋ ಹಿಡಿಯೋಕ್ಕೆ ಟ್ರೈ ಮಾಡಿದ್ರು. ಇದು ಎಂಥ ನ್ಯಾಯ ಗುರು? ಒಬ್ರನ್ನ ಬಿಡೋದು, ಒಬ್ರನ್ನ ಹಿಡಿಯೋದು. ನಿಮ್ಮನ್ನು ನೋಡಿ ನಾವು ಕಲಿತೀವಿ, ನಿಮ್ಮನ್ನು ನೋಡಿ ತಾನೇ ನಾವು ಕಲಿಯೋದು. ನೀವು ಕರೆಕ್ಟಾಗಿ ರೂಲ್ಸ್ನ ಫಾಲೋ ಮಾಡಿ. ನಿಮ್ಮನ್ನು ಯಾರು ಕೇಳುವಂತಹ ಅದು ರೈಟ್ಸ್ ಆ್ಯಂಡು ಕೇಳುವಂತಹ ಇದು ಯಾರಿಗೂ ಇಲ್ಲ ಅಂದ್ಬಿಟ್ಟು ನೀವು ಈ ರೀತಿ ಮಾಡೋದು ಅದು ಎಂಥ ನ್ಯಾಯ ಗುರು? ಇದು ಸೀರಿಯಸ್ಲಿ ಶೇಮ್ ಗುರು. ಒಂದಷ್ಟು ಜನಕ್ಕೆ ಈ ಥರ ಮಾಡೋದ್ರಿಂದನೇ ಕ್ಯಾಕರ್ಸ್ ಮಕ್ಕೋಗಿ, ಸೀರಿಯಸ್ಲಿ ಶೇಮ್ ಆನ್. ಎಲ್ಲನ ನಿಲ್ಸೋದು. K S R T C ಅವ್ರಂತೂ serious, ಕೆಲವ್ರು ಮಾಡೋ ಕೆಲಸಗಳಿಗೆ ತಿಕ್ಕ ಎಲ್ಲ ಹೊಡೆದೋಗ್ಬಿಡುತ್ತೆ. K S R T C stop ಮಾಡ್ದ, ಅವ್ರ ಹಿಂದೆ ಟಂಪೋ ಸ್ಟಾಪ್ ಮಾಡ್ದ, ಟಂಪೋ ಹಿಂದೆ ಸಮ್ ಗಾಡಿಯನ್ನು ಸ್ಟಾಪ್ ಮಾಡ್ದ, ಅವನಿಂದೆ ನಾನು ಈಗ ಹೊಡ್ಕೊಂಡಿದ್ದಿದ್ರೆ ನಾಲ್ಕು ಗಾಡಿ ಹೊಡ್ಕೊಬೇಕಾಗಿತ್ತು. ಒಬ್ಬರು ಮಾಡೋ ತಪ್ಪಿಂದ ಎಲ್ಲರಿಗೂ ಹೋದೆ. ಯಾವಳ payment two fifty two two fifty two ಹಾಂ ಹಲೋ, ಆರಾಮ್ ಸರ್ ಭಾಯ್, ತೂಕ ಇದೆ, ಇರಲಿ ಇರಲಿ. ಓಕೆ ಭಯ್ಯ, ಪೇಮೆಂಟ್ ಆಯ್ತಾ? Payment okay, thank you.
ಬೇ Rapido O T P
बाजू दुकान में RAPIDO
Himalaya
मतलब बाजू वाला किया रहेगा
Himalaya telecom
गुरु बाजू में।
ಬಾಜು ಮೇ ಬಾಜು ವಾಲ ಯಾವುದು ಗುರು? ನಿಮ್ಮದೇನಾ ಇದು ಹಿಮಾಲಯ ಟೆಲಿಕಾಮ್ ಅಂತ ರ್ಯಾಪಿಡೋ?
ಬರ್ತೈತೆ.
ಅವ್ರು ನಿಮ್ಮ ಹತ್ರ ಕಳಿಸಿದ್ರು. ಹಲೋ, ಕಟ್ ಮಾಡ್ತಾ ಇಲ್ಲ, ಪಿಕ್ ಮಾಡಿಲ್ಲ.
ಕಟ್ ಮಾಡ್ತಾರಾ ಬಿಡಿ, ನಾನು ಮಾಡ್ತೀನಿ ಬಿಡಿ ಬಿಡಿ, ಕಟ್ ಮಾಡಿ ಭಯ ತೊಗೊಂಡ್ಲ ಇದು amount.
Bro O T P ಕೇಳಿ ಹೆಂಗೆ?
O T P ಭಯ. ಅವ್ರ ಬಾಸ್ ಬಂದ್ಬಿಟ್ಟಿದ್ದಾರೆ, ಅವ್ರ ಬಾಸ್ ಬಂದಿದ್ದಾರೆ.
ಹಾಂ,
ಒಂದೇ ನಿಮಿಷ. ಪೇ ಆಗಿದೆಯಾ?
ಪೇ ಆಗಿಲ್ಲ, ಪೇ ಮಾಡಬೇಕು.
ಎಷ್ಟಿದೆ?
Two twenty seven.
Hello hello, O T P ಹೇಳಿ.
Vlog ಮಾಡ್ತೀವಿ,
ಇಲ್ಲ ಮಾಡಿ I D bro.
Namma Anveshane ಅಂತ ಬ್ರೋ, Namma Anveshane. Thank you bro, payment ಆಗಿದೆ.
ಹಾಂ.
Thank you bro. ಓ ಯಪ್ಪ, ಹೊಡ್ಕೊಂಡೆ. ಸೊ ಗೈಸ್, ಇವತ್ತಿನ ಎರಡು ಆರ್ಡ್ರು ಕಂಪ್ಲೀಟ್ ಆಯಿತು. ಆ್ಯಕ್ಚುಲಿ ರ್ಯಾಪಿಡೋದಲ್ಲಿ ಫಸ್ಟ್ನೇದು ಒಂದು ಡ್ಯೂಟಿ ಮಾಡ್ಕೊಂಡು ಪಾರ್ಸಲ್ ಹೋಗಿದ್ದೆ. ಸೊ ಟೂ not four ಕೊಟ್ಟಿದ್ದಾನೆ. ಕಮಿಷನ್ನು ಎಷ್ಟು ಕಟ್ ಮಾಡ್ಕೊಂಡಿದ್ದಾನೆ ಅಂದರೆ thirty seven rupees, G S T Y commission four rupees. So two twenty ಸೆವೆನಲ್ಲಿ two not four ನಮಗೆ ಕೊಟ್ಟಿದ್ದಾನೆ. ಆ್ಯಂಡ್ ಪೋರ್ಟ್ರಲ್ಲಿ ಫಸ್ಟ್ನೇ ಆರ್ಡ್ರ್ ಬಂದಲ್ಲ, ಸೊ ಅದಕ್ಕೆ ಎಷ್ಟಪ್ಪ ಕೊಟ್ಟಿದ್ದಾನೆ ಅಂತಂದರೆ ಬಿ ನನಗೆ ಒನ್ not eight one ನೂರ ತೊಂಬತ್ತು, ಸಾರಿ ಒನ್ not ಏಯ್ಟಲ್ಲ ನೂರ ತೊಂಬತ್ತೆಂಟು ರೂಪಾಯಿ ಕೊಟ್ಟಿದ್ದಾನೆ. ಸೊ ಅದು ಇನ್ನೂರು ರೂಪಾಯಿ, ಇದು ಇನ್ನೂರು ರೂಪಾಯಿ. ಸೊ ಎರಡಕ್ಕೂ ಸೇರಿ ನಾನ್ನೂರು ರೂಪಾಯಿ ಆಗಿದೆ. ಓಕೆ, ಬಟ್ ಅಷ್ಟೊಂದೇನು ಲಾಸೇ ಇವತ್ತು. ನಾನ್ನೂರು ರೂಪಾಯಿ ಯಲಹಂಕವರೆಗೂ ಬಂದು ನಾನ್ನೂರು ರೂಪಾಯಿ, ಬರೀ ನಾನ್ನೂರು ರೂಪಾಯಿ ಯಲಹಂಕಗೆ ಅಂದರೆ ಮೇ ಬಿ ಲಾಸ್ ಇವತ್ತು. ವರ್ಕೌಟ್ ಆಗಲ್ಲ ಈ ಥರ ಮಾಡಿದ್ರೆ. ಸೊ ಓಕೆ, ಈಗ ರಿಟರ್ನು ಮತ್ತು ಸಿಟಿ ಕಡೆ ಯಾವುದಾದ್ರು ಡ್ಯೂಟಿ ಬೀಳ್ತದಂತ ವೆಯ್ಟ್ ಮಾಡಬೇಕು. ಸೊ ನಿಮಗೆಲ್ಲ ಗೊತ್ತಿದೆ, ನಂದು ಎಲೆಕ್ಟ್ರಿಕ್ ಗಾಡಿ ಆಗಿರೋದ್ರಿಂದ ಇನ್ನು ಮತ್ತೆ ಹೋಗಿ ಗಾಡಿ ಚಾರ್ಜನ್ನ ಸಿಟಿಯಲ್ಲೇ ಅಲ್ಲೇ ಹಾಕಬೇಕು. ಸೊ ಅದಕ್ಕೋಸ್ಕರ ಇಲ್ಲಿಂದ ಯಾವುದಾದ್ರು ಆ ಕಡೆಗೆ ಬೀಳ್ತದ ನೋಡೋಣ ಬನ್ನಿ.
ಸೊ ಗೈಸ್, ಈಗ ಆ್ಯಕ್ಚುಲಿ ಇಲ್ಲಿ ಯಲಹಂಕ ಹತ್ರ ಇದ್ದೀನಿ. ಯಾವುದೂ ಡ್ಯೂಟಿ ಬಂದಿಲ್ಲ, ಅದಕ್ಕೆ ಸ್ವಲ್ಪ ಊಟ ಮಾಡ್ಕೊಳ್ಳೋಣ ಅಂತ ಇಲ್ಲೇ ಊಟ ಮಾಡ್ಕೊಂಡೆ. ಇಲ್ಲೇ ಅದಕ್ಕೂ ಗೊತ್ತಿಲ್ಲ ಗುರು, ಏನೇ ಇಲ್ಲಿ ದೊಡ್ಡ ದೊಡ್ಡ ಹೋಟ್ಲ್ಗಳಿಗೆ ಹೋಗಿ ಊಟ ಮಾಡೋದಕ್ಕಿಂತ ಈ ಥರ ಚಿಕ್ಕ ಚಿಕ್ಕ ಅಂದರೆ ಹೋಟ್ಲು ಫುಟ್ಪಾತಲ್ಲಿ ಈ ಥರ ರೋಡ್ ಸೈಡ್ ಇರೋ ಹೋಟ್ಲ್ಗಳ ಹತ್ರ ತಿನ್ನೋದು ಒಂಥರ ಖುಷಿ ಆ್ಯಂಡ್ ಹೊಟ್ಟೆ ತುಂಬುತ್ತೆ. ಅದರಲ್ಲೂ ನಮ್ಮ ಡೆಲಿವರಿ ಬಾಯ್ಸ್ಗೆ. ಸೊ ನಾನು ರೆಫರ್ ಮಾಡಿದೆ ಈ ಥರ ಫುಟ್ಪಾತ್ ಹೋಟೆಲ್ಸು. ನಾರ್ಮಲ್ ಟೈಮ್ ಎಲ್ಲಾದರೂ ಹೋದಾಗ ಓಕೆ, ಬಟ್ ಡ್ಯೂಟಿ ಮಾಡ್ತಿದ್ದಾಗ ಅಂಥ ಹೋಟ್ಲುಗಳಲ್ಲಿ ತಿನ್ನೋದೇ ಬೆಟರ್. Because ಏನಕ್ಕೆ ಅಂತಂದರೆ ಒಂದು ಕ್ವಾಂಟಿಟಿ ಜಾಸ್ತಿ ಕೊಡ್ತಾರೆ ಹೊಟ್ಟೆ ತುಂಬ, ಸೊ ಅದು ಖುಷಿ ನನಗೆ. ಆಮೇಲೆ ಟೇಸ್ಟು ಅಷ್ಟೇ ಚೆನ್ನಾಗಿರ್ತದೆ. ನಾವು ದೊಡ್ಡ ದೊಡ್ಡ ಹೋಟ್ಲಿಗೆ ಹೋಗ್ಬಿಟ್ರೆ ಅಲ್ಲಿ ಟೇಸ್ಟ್ ಚೆನ್ನಾಗಿರ್ತದೆ, ಬಟ್ ಕ್ವಾಂಟಿಟಿ ನಮಗೆ ಸಾಕಾಗಲ್ಲ. ನನಗೆ ಅದೇನೋ ಗೊತ್ತಿಲ್ಲ, ಫುಟ್ಪಾತಲ್ಲಿ ಕ್ವಾಂಟಿಟಿ ಜಾಸ್ತಿ ಕೊಡ್ತಾರೆ, ಆ ಖುಷಿಗೆ ನಾನು ಅಲ್ಲೇ ತಿಂತೀನಿ. ಸೊ ಊಟ ಮಾಡ್ಕೊಂಡೆ, ಈಗ ರಿಟರ್ನ್ ಯಾವುದೂ ಬಂದಿಲ್ಲ. ಆಲ್ಮೋಸ್ಟ್ ಒಂದು ಊಟ ಮಾಡಿ ಟೈಮ್ ತೊಗೊಂಡ್ರೆ ಇಪ್ಪತ್ತು ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷ. ಸೊ ಇಲ್ಲೇ ವೆಯ್ಟ್ ಮಾಡಿದೆ. ಓ, ಈಗ ಬರ್ತಾಯಿದೆ ಇಲ್ಲಿಗೆ ಕಾ ಕಲಸಿಪಾಳ್ಯ. ಸೊ ಡೈರೆಕ್ಟ್ ಆ ಕಡೆಗೆ ಬಂದಿದೆ ಕಲಸಿಪಾಳ್ಯಗೆ ಇನ್ನೂರ ನಲ್ವತ್ತೇಳು ರೂಪಾಯಿ. ಪಿಕಪ್ ಎಲ್ಲಪ್ಪ ಅಂತಂದರೆ ಮತ್ತೆ ಹಿಂದಕ್ಕೆ ಹೋಗಬೇಕು. ಸೊ ಬನ್ನಿ, ಮತ್ತೆ ಹೋಗಿ ಹಿಂದಕ್ಕೆ ಹೋಗ್ಬಿಟ್ಟು ಪಿಕಪ್ ಮಾಡ್ಕೊಂಡು ಬರಬೇಕು. ಓಕೆ, ಯಾರಿಲ್ಲಲ್ಲ. ಸೊ ಗೈಸ್, ಈಗ ರಿಟರ್ನ್ ಆರ್ಡ್ರ್ ಬಂದಿದೆ ಕಲಸಿಪಾಳ್ಯಗೆ. ಸೊ ಈ ಆರ್ಡ್ರನ್ನ ಡ್ರಾಪ್ ಮಾಡಿಬಿಟ್ಟು ಗಾಡಿನ ಚಾರ್ಜ್ಗೆ ಹಾಕೋಕೆ ಹೋಗ್ಬೋದು. ಸೊ ಬನ್ನಿ, ಏನಿದೆ ಐಟಮ್ ಅಂತ ನೋಡೋಣ. ಸೊ ಎಂಥ ಗುಡ್ ಲಕ್ ನೋಡಿ, ಕರೆಕ್ಟಾಗಿ ಊಟ ಮುಗಿಸ್ಕೊಂಡೆ. ಊಟ ಮುಗಿಸ್ಕೊಂಡು ಒಂಚೂರು ಮುಂದೆ ಬಂದೆ, ಯಾವುದಾದ್ರೂ ಬರ್ತದೆ ಇಲ್ವೋ ಅಂತ. ಅಷ್ಟರೊಳಗಡೆ ಆರ್ಡ್ರು ಬಂತು. ಸೊ ಇದು ಟೈಮ್ ಒಂದೊಂದು ಟೈಮ್ ಒಂದೊಂದು ಥರ ಚೆನ್ನಾಗಿದೆ. ಅದು ಏನು ಸಿಟಿ ಕಡೆಗೆ ಬಿದ್ದಿದೆ, ನಾನು ಅಲ್ಲಿಗೆ ಹೋಗಬೇಕು, ಯಾಕಂದರೆ ಗಾಡಿನ ನಾನು ಅಲ್ಲೇ ಪಾರ್ಕ್ ಮಾಡಿ ಅಂದರೆ ಚಾರ್ಜ್ಗೆ ಹಾಕೋಕೆ ಹೋಗಬೇಕು. ಸೊ ಫ್ರೀಡಮ್ ಪಾರ್ಕ್ ಹತ್ರ, ಅದಕ್ಕೆ ಅಲ್ಲಿಗೆ ಬಂದಿದ್ದೆ. ಸೊ ಅದಕ್ಕೂ ಇನ್ನೂ ಖುಷಿ ವಿಚಾರ. ಶೂಡಿ ಏನು ಸ್ಪೀಡಾಗಿ ಬರ್ತಾವ್ರೆ ಗುರು. ಮುಂದೆ ಇಟ್ಕೋಬೋದಲ್ಲ, ಆಗಲ್ಲ
ಮುಂದೆ ಬರೋಣ.
ಕೊಡಿ. ಏನು ಐಟಮ್ ಇದು?
ಕಿಚನ್ ಕಿಚನ್ ಐಟಮ್ಮು.
ಪೇಮೆಂಟು ಪೇಮೆಂಟ್ ನೀವೇ ಮಾಡ್ತೀರಾ? ನೀವೇ ಮಾಡೋದು ಪೇಮೆಂಟು?
ಹಾಂ, ಅಲ್ಲಿ ಟ್ರಾನ್ಸ್ಪೋರ್ಟಲ್ಲಿ ಕೊಟ್ಟರೆ ಅವನೊಂದು ಸ್ಲಿಪ್ ಕೊಡ್ತಾರೆ, ಅದನ್ನ ಒಂದು ಸ್ವಲ್ಪ ಕಳಿಸ್ಕೊಡಿ ಸರ್.
ವಾಟ್ಸಪ್ ಮಾಡಬೇಕಾ?
ಹಾಂ ಹಾಂ, ಹಾಯ್.
ನನಗೆ ಈಗಲೇ ಆಯ್ ಅಂತ ಕಳಿಸಿ, ಇಲ್ಲ ನಾನು ಮರ್ತೋಗ್ಬಿಡ್ತೆ ಅದಕ್ಕೆ.
ಫೋನ್ ಮಾಡಿದೆ, ಸ್ವಿಚ್ ಆಫ್ ಬರ್ತಿತ್ತು.
ಇಲ್ಲ, ಅದು ನಂಬರ್ ಬೇರೆ ಆಗಿಬಿಟ್ಟಿದೆ ಅದು. ಸೊ ಅದು ಸೊ ಗೈಸ್ ನೋಡಿ, ಈಗ ಐಟಮ್ ಕೊಟ್ಟಿದ್ದಾರೆ. ಸೊ ಇದನ್ನು ಕಟ್ಕೊಂಡಿದ್ದೀನಿ ಹಿಂದೆ, ಮುಂದೆ ಇಟ್ಕೊಳ್ಳೋಕ್ಕಾಗಲಿಲ್ಲ. ಆ್ಯಂಡ್ ಇನ್ನೊಂದೇನೆಂದರೆ, ಸೊ ರಿಟರ್ನ್ ಆಗಿರೋದ್ರಿಂದ ಎಲ್ಲಿ ಇದು ಡ್ರಾಪ್ ಅಂದರೆ ಕಲಸಿಪಾಳ್ಯ. ಸೊ ಒಳಗಡೆ ಹೋಗ್ಬೇಕು ಗುರು, ಅದೇ ತಲೆನೋವು. ಈಗ ಮಜಾ ಏನಂದರೆ ಟ್ರಾಫಿಕ್ ಬೇರೆ ಹೆವಿ ಇರ್ತದೆ ಅಲ್ಲಿ, ಬಟ್ ಏನೂ ಮಾಡೋಕ್ಕಾಗಲ್ಲ, ಹೋಗಲೇಬೇಕು. ಸೊ ಬನ್ನಿ, ಈಗ ಇಲ್ಲಿಂದ ಎಷ್ಟು ಕಿಲೋಮೀಟ್ರ್ ಇದೆ ಅಂದರೆ maybe seven sixteen or seventeen ಅಂತ ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಹದಿನಾರು ಇಲ್ಲ ಹದಿನೇಳು ಕಿಲೋಮೀಟ್ರ್ ಬರುತ್ತೆ. ಯಪ್ಪ, ಹತ್ತೊಂಬತ್ತು ಕಿಲೋಮೀಟ್ರ್ ಇದೆ. ಹೆಂಗೆ ಹೋಗ್ಬೇಕು? ಓಕೆ, ಹಿಂಗೆ ಹೋದರೆ ಹತ್ತೊಂಬತ್ತು ಕಿಲೋಮೀಟ್ರು. ಹ್ಞೂ ಓಕೆ ಗೈಸ್, ಬನ್ನಿ ಹೋಗೋಣ. ಸ್ನೇಹಿತರೆ, ಸೊ ಈಗ ನಾನೇನು ಟೂ ಫಾರ್ಟಿ ಸೆವೆನ್ ಅಲ್ಲಿಂದ ತಗೊಬಂದೆ. ಸೊ ಅದನ್ನು ಡ್ರಾಪ್ನ ಕಂಪ್ಲೀಟ್ ಮಾಡಿದೆ. ಅದು ಬಂದು ಆ್ಯಕ್ಚುಲಿ ಒಂದು ಟ್ರಾವೆಲ್ಸಲ್ಲಿ ಇದ್ದಿದ್ದು. ಸೊ ಅಲ್ಲೇನೋ ಅವರು ವೀಡಿಯೋ ಮಾಡಬೇಡಿ ಅಂದರು. ಸರಿ ಓಕೆ ಅಂದ್ಬಿಟ್ಟು ನಾನು ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ಬಟ್ ಏನಂತಂದರೆ ಈ ಟ್ರಾವೆಲ್ಸಲ್ಲಿ ನಾವು ಆರ್ಡ್ರ್ಗಳನ್ನ ತೊಗೊಬರ್ತೀವಲ್ವ, ಕಸ್ಟಮರ್ ಆರ್ಡ್ರ್ ಬುಕ್ ಮಾಡಿರ್ತಾರೆ, ಅಲ್ಲಿ ಹೋಗ್ಬಿಟ್ಟು ಟ್ರಾವೆಲ್ಸಲ್ಲಿ ಕೊಡಿ ಅಂತ. ಬಟ್ ಇಲ್ಲಿ ಟ್ರಾವೆಲ್ಸಲ್ಲಿ ಬಂದರೆ ಸಾವಿರ ಮಾತು ಮಾತಾಡ್ತಾರೆ, ಇಲ್ಲಿ ಬಂದು ಕೊಡಬೇಕು, ಇವ್ರ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸು, ಅವ್ರ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸು. ಇದು ಆ್ಯಕ್ಚುಲಿ ಕಸ್ಟಮರ್ಸು ನನ್ನ ಪ್ರಕಾರ ಈ ಟ್ರಾವೆಲ್ಸ್ಗೆ ಕೊಡುವಾಗ ಭಾರಿ ತಲೆನೋವು ಗುರು. ಅಲ್ಲಿ ಬಂದರೆ ಇವರು ಏನೇನೋ ಡಾಕ್ಯುಮೆಂಟ್ ಕೇಳ್ತಾರೆ, ಅವ್ರೇನು ಕೊಟ್ಟಿರಲ್ಲ, ನಾ ನಾವು ಇವ್ರು ನಮ್ಮನ್ನು ಕೇಳ್ತಾರೆ, ಇವ್ರು ಏನು ಅನ್ಕೊಂತಾರೆ ನಮ್ಮ ಪೋರ್ಟರ್ ಗಿಟರ್ ಅವೆಲ್ಲ ನಮಗೆ ಇವರೆಲ್ಲ ಅದೆಲ್ಲ ನೋಡಲ್ಲ. ಸೊ ಸೀರಿಯಸ್ಲಿ ಇದು ಯಾವುದೋ ದೊಡ್ಡ ತಲೆನೋವು ನಮಗಂತೂ ಟ್ರಾವೆಲ್ಸ್ದು. ಸೊ ಓಕೆ, ಬಟ್ ಏನೂ ಮಾಡೋಕ್ಕಾಗಲ್ಲ. ಸೊ ಬನ್ನಿ, ಈಗ ಗಾಡಿನ ಚಾರ್ಜ್ಗೆ ಹಾಕಬೇಕು. ಈಗ ಫ್ರೀಡಮ್ ಪಾರ್ಕ್ ಹತ್ರ ಹೋಗ್ಬಿಟ್ಟು ಗಾಡಿನ ಚಾರ್ಜ್ಗೆ ಹಾಕ್ಕೊಂಡು ಚಾರ್ಜ್ ಆದಮೇಲೆ ನಾನು ಮತ್ತೆ ಡ್ಯೂಟಿ ಶುರು ಮಾಡ್ತೀನಿ.
ಫ್ರೀಡಮ್ ಪಾರ್ಕ್ ಹತ್ರ ಗಾಡಿಗೆ ಚಾರ್ಜ್ ಹಾಕೋಣ ಅಂತ ಹೋಗಿದ್ದೆ. ನನ್ನ ಗಾಡಿಗಿನ ಮುಂಚೆ ಏಳು ಗಾಡಿ ವೆಯ್ಟ್ ಮಾಡ್ತಿತ್ತು. ನಾನು ಗಾಡಿಗೆ ಚಾರ್ಜ್ ಹಾಕೊಂಡು ಮನೆಗೆ ಹೋಗೋಷ್ಟೇ ಇನ್ನು ಆಗಲ್ಲ ಅಂದ್ಬಿಟ್ಟು, ಸೊ ಗಾಡಿಯಲ್ಲಿ ಆಲ್ರೆಡಿ ಒಂಚೂರು ಚಾರ್ಜಿಂಗ್ ಇರೋದ್ರಿಂದ ಮನೆ ಕಡೆಗೆ ಎರಡು ಆರ್ಡ್ರನ್ನ ಹಾಕ್ಕೊಂಡು ಹೋಗ್ಬಿಟ್ಟೆ. ಸೊ ಇದಾಗಿತ್ತು ಇವತ್ತಿನ ವೀಡಿಯೋ. ಸೊ ಆ್ಯಕ್ಚುಲಿ ಇವತ್ತು ಸರಿಯಾಗಿ ಏನು ಮಾಡೋಕ್ಕಾಗಲಿಲ್ಲ, ಗಾಡಿ ಚಾರ್ಜಿಂಗಿಂದನೇ ಪ್ರಾಬ್ಲಮ್ ಆಯಿತು. ಸೊ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮುಂದೆ ಸಿಗೋಣ. Bye friends.